ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನಾನೇನು ಇವತ್ತು ಅಡ್ಗಿದೇನು ಅದನ್ನೇನು ತೋರ್ಸಕತ್ತಿಲ್ಲ ರೀ. ಭಾಳ ಅಂದ್ರೆ ಭಾಳ ಕಷ್ಟ ಆಕತೈತ್ರಿ ನನಗೆ. ಇದನ್ನು ಹೆಂಗೆ, ಇದ್ರಲ್ಲಿದ್ದ ಹೆಂಗೆ ತಟ್ಟಾಯ್ಬೇಕಂತ ಗೊತ್ತಾಗಕತ್ತಿಲ್ಲ ರೀ. ಇಷ್ಟು ದಿನ ಆದ್ರೆ ನಾನು ಸುಮ್ಮ ಇರಲಿಪ್ಪ, ಏನು ಹೇಳ್ಬಾರ್ದು, ಅಡ್ಗಿದಷ್ಟು ಮಾಡಿ ತೋರಿಸಿದ್ರಾತ, ನಮ್ಮ ಕಷ್ಟ ನಮಗೆ ಇರಲಿ, ನಮ್ದು ಏನು ರೊಕ್ಕದ ಪ್ರಾಬ್ಲಮ್ ಐತಿ ಅದೆಲ್ಲ ನಮ್ಗೆ ಇರಲಿ ಅಂತ ನಾನು ಇಷ್ಟು ದಿನ ಆದ್ರೆ ಏನು ಹೇಳಿದ್ದಿಲ್ಲ ರೀ ನಿಮ್ಮ ಮುಂದೆ. ಇವತ್ತು ಹೇಳಕತ್ತೀನಿ ರೀ. ಯಾಕಂತಂದ್ರೆ ನನಗೆ ತಡ್ಕನಕ್ಕೆ ಆಗವಲ್ತು, ಇದನ್ನ ಅನ್ಭವ್ಸಕ್ಕನ ಆಗವಲ್ತು. ಮೊನ್ನೆ ದ್ಯಾಮಮ್ಮನ ಜಾತ್ರೆ ಅಂತಂದು ನಮ್ಮ ಮನೆಯವ್ರಿಗೆ 8 ದಿನ ಕೆಲಸನ ಇದ್ದಿಲ್ಲ ರೀ, ಇಲ್ಲಿ ಯಾರಿಗೂ ಇದ್ದಿಲ್ಲ ರೀ. ಹಂಗಾಗಿ ಅವ್ರಿಗೆ ಇದ್ದಿಲ್ಲ ರೀ. ಅವ್ರಿಗೆ ಕೆಲಸ ಇಲ್ಲ ಅಂತಂದ್ರೆ ನಮಗೆ ತಿನ್ನಕ್ಕೆ ಉಣ್ಣಕ್ಕೆ ನಡೀತೈತ್ರಿ. ಏನು ಸಂತಿ ಪ್ಯಾಟ್ ಇಲ್ಲ ಅಂತಂದ್ರೆ ನಾನು ಅವ್ರಿಗೆ ಏನೂ ಹೇಳಲ್ಲ ರೀ, ತೊಗೊಂಬಾರಪ್ಪ ಅಂತಂದು ಹೇಳಲ್ಲ ರೀ. ಆದ್ರೆ ಅವ್ರಿಗೆ ಗುಂಪು ಕಟ್ಟತಾರಲ್ರಿ, ನಿಮಗೆ ಗೊತ್ತಿದ್ದಿದ್ದೈತೆ, ನಾವು ಹೇಳಿವಲ್ರಿ ವಿಡಿಯೋದಾಗ, ಅಲ್ಲಿ ಹಳೆ ವಿಡಿಯೋದಾಗ. ಅದಕ್ಕೆ ಕಟ್ಬೇಕಲ್ರಿ. ವಾರ 3600 ರೂಪಾಯಿ ಕಟ್ಟುತ್ತಾರೆ ರೀ. ಅದು ನಮಗೆ ಭಾಳ ಅಂದ್ರೆ ಭಾಳ ಕಷ್ಟ ಆಗತೈತ್ರಿ ಈ ವಾರ ಕಟ್ಟಕ್ಕೆ ನಮ್ಗೆ. ಇವತ್ತು ಮಂಗಳವಾರ ರೀ. ಅದು ದಿನ ಕೊರ್ಗದ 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 ಇಡೀ 8 ದಿನ ಆತ್ರಿ. ಅವ್ರಿಗೆ ಯಾವಾಗ ಕೆಲಸ ಇಲ್ಲ ಅಂದ್ರೆ ಅವಾಗಿದ್ದ ಕೊರ್ಗಕತ್ತೀನಿ ರೀ. ಆಗಲ್ಲೇ ನಮ್ಮ ವಿಡಿಯೋ ಬಿಟ್ಟು ನೋಡ್ರಿ, ನಮ್ಮ ಮಗಳೆಲ್ಲ ವಯಸ್ಸವ್ರು ಕೊಟ್ಟಾಳ. ಅದು ಏನಲ್ರಿ, ಇದ ಕಷ್ಟ ರೀ ಅದು. ಇಷ್ಟು ದಿನ ಮುಚ್ಚಿಟ್ಟು ಮುಚ್ಚಿಟ್ಟು ಸಾಕಾಗಿ ಹೋತ್ರಿ. ಅದಕ್ಕೆ ಈಗೆಲ್ಲ ನಿಮ್ಮ ಮುಂದೆ ಹೇಳಕತ್ತೀನಿ ರೀ ನಾನು. ಯಾಕಂತಂದ್ರೆ ನಿಮ್ಮನ್ನು ಬಿಟ್ರೆ ನಮ್ಗೆ ಯಾರು ಅದಾರ್ರಿ? ಅಣ್ಣ, ತಮ್ಮ, ಅಕ್ಕ, ತಂಗಿ ಎಲ್ಲ ನೀವೇ ರೀ ನಮ್ಗೆ. ಒಂದು ಅಕ್ಕ ಆಗಿ ತಮ್ಮ ಸಪೋರ್ಟ್ ಮಾಡ್ತೀರಿ, ಒಂದು ತಂಗಿಯಾಗಿ ಸಪೋರ್ಟ್ ಮಾಡ್ತೀರಿ, ತಾಯಿಯಾಗಿ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಸಪೋರ್ಟ್ ನಮ್ಗೆ ಇರಲಿಲ್ಲ ಅಂದ್ರೆ ಏನು ಸಾಧ್ಯನೇ ಇಲ್ರಿ, ನಾ ಮುಂದೆ ಬರೋಕೆ ಆಗೋದೇ ಇಲ್ರಿ. ಯೂಟ್ಯೂಬ್ ಪೇಮೆಂಟ್ ಬರ್ತಂತನ ನಾನು ಕಾಯ್ಕೊಂತ ಕುಂತೀನಿ ರೀ. ನಮ್ಮ ಮನೆಯವರು ಅದ್ರ ಮ್ಯಾಗ ಆಸೆ ಇಟ್ಕೊಂಡು ಕುಂತಾರ್ರಿ. ಆದ್ರೆ ಈಗ ನಮಗೆ ಭಾಳ ಅಂದ್ರೆ ಭಾಳ ಕಷ್ಟ ಆಗಕತ್ತಿಬಿಟ್ಟೈತ್ರಿ. ಏನು ಮಾಡ್ಬೇಕಂತನೂ ಗೊತ್ತಾಗಕತ್ತಿಲ್ಲ ರೀ ನಮ್ಗೆ. ರೊಕ್ಕದ್ದು ಭಾಳ ಅಂದ್ರೆ ಭಾಳ ತೊಂದರೆ ಆಗಕತ್ತೈತ್ರಿ ನಮ್ಗೆ. ನಿಮ್ಗೆ ಗೊತ್ತಿದ್ದಿದ್ದೈತಲ್ರಿ ಆಗಲೇ. ನಿಮ್ಗೆ ಅನ್ನಿಸ್ಬೋದ್ರಿ, ಇವ್ರೇನಪ್ಪ ಎಲ್ಲ ಉಣ್ತಾರ, ಎಲ್ಲ ತಿಂತಾರ, ಇವ್ರಿಗೇನು ಕಮ್ಮಿ ಆಗೈತಿ.
ಅಂತ ಅನ್ನಿಸ್ಬೋದ್ರಿ ನಿಮಗೆ, ಆದ್ರೆ ಇಲ್ರಿ, ಭಾಳ ಕಷ್ಟ ಆಗಕತ್ತೈತಿ. ಈ ದಿನ ಒಂದಕ್ಕೂ ದಿನ ನಾವು ಇದನ್ನು ತೋರಿಸಿದ್ರೆ, ಇದನ್ನು ಮಾಡಿದ್ರೆ ನಿಮಗೂ ನೋಡೋಕ್ಕೂ ಭಾಳ ಬೇಜಾರಾಗುತ್ತೆ ರೀ. ಹಂಗಂತನ ನುಂಗಿ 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 ಸುಮ್ಮ ಅಡ್ಗೆ ಇದು ಮಾಡೋದು ತೋರ್ಸೋದು, ಅಡ್ಗೆ ಮಾಡೋದು ವೀಡಿಯೋದೊಳಗೆ ತೋರ್ಸೋದು, ಬೇರೆ ಏನು ನಾವು ಕಷ್ಟದ ಹೇಳ್ಬಾರ್ದಪ್ಪ ನಿಮ್ಮ ಮುಂದೆ, ನಮ್ಮ ಕಷ್ಟ ನಾವ ಬಗೆಹರಿಸ್ಕೋಬೇಕು ಅಂತ ಎಲ್ಲ ನಾನು ಇಷ್ಟು ದಿನ ನುಂಗಿ ನಿಮ್ಮ ಮುಂದೆ ಹೇಳಾರ್ದ ಬಂದು ಸಾಕಾಗೈತ್ರಿ ನನಗೆ. ಇವತ್ತು ಹೇಳಕತ್ತೀನಿ ನಿಮ್ಮ ಮುಂದೆ ನಾನು. ಒಂದು ಗುಟುಕ್ ನೀರು ಕೂಡ ಕುಡ್ದಿಲ್ರಿ, ಊಟ ಇಲ್ರಿ, ಏನೇನು ಇಲ್ರಿ, ಹಿಂಗೆ ಕುಂತೀನಿ ರೀ ಯೋಚನೆ ಮಾಡ್ಕ್ಯಂತ. ನಮ್ಮ ಮನೆಯವ್ರು ಕಷ್ಟಪಡೋದು ನನ್ನ ಕಡೆಯಿಂದ ನೋಡೋಕ್ಕಾಗವಲ್ತ್ರಿ. ಸುಮ್ಮನೆ ಆ ದೇವ್ರು ಐತಲ್ರಿ, ಇಷ್ಟೆಲ್ಲ ಕಷ್ಟ ಕೊಟ್ಟು ನಮ್ಮನ್ನು ಭೂಮಿ ಮ್ಯಾಗ ಬದುಕೋದಕ್ಕೆ ನಾವು ಮಕ್ಳಿಗೆ ಕಟ್ಕೊಂಡ ಹೋಗ್ಬಿಡ್ಬೇಕ್ರಿ ಆ ದೇವ್ರು. ನಾ ತಿನ್ನಾಕ ಉಣ್ಣಾಕ ಏನು ಕೇಳಲ್ರಿ. ನಮ್ಮ ಮನೆಯವ್ರನ್ನ ಸೆಂಟ್ ಇಲ್ಲಪ್ಪ ಅಂತಂದ್ರೂ ನಾನು ನುಚ್ಚು ಮಜ್ಜಿಗೆ ಹಾಲು ಅದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ನ ಹೊರ್ತು ನಾನು ಏನು ಇಂಥ ತಂಬರಪ್ಪ ನಾನು ಮಾಡ್ತೀನಿ ಇವತ್ತು ಇದನ್ನು ತೋರಿಸ್ತೀನಿ ವಿಡಿಯೋದಾಗ ಅಂತ ನಾ ಒಂದು ದಿನ ನನ್ನ ಮನೆಯವ್ರನ್ನ ಕೇಳಲ್ರಿ. ಅವರೇ ಕೇಳ್ತಾರೆ ನಮ್ಮ ಮನೆಯವ್ರು, ಏನೈತಿ ಏನಿಲ್ಲ, ಇವತ್ತು ಏನು ಮಾಡ್ತಿದ್ದಿ, ಉಣ್ಣಕ್ಕೆ ಏನು ಮಾಡಿ ತೋರಿಸ್ತಿ ವಿಡಿಯೋದಾಗ ಅಂತಾರೆ. ನಾನು ಇರ್ಲಿ ಬಿಡಪ್ಪ, ಏನೈತಿ ಅದನ್ನು ಮಾಡಿ ತೋರಿಸ್ನು, ನೀನೇನು ತಲೆ ಕೆಡ್ಸ್ಕೊಬೇಡ, ಮೊದ್ಲು ಅದನ್ನ ಹೆಂಗಾರ ಮಾಡಿ ಕಡಿ ಸಾಲ ಅದು ಗುಂಪು ಕಟ್ಟೋದನ್ನಂತ ಹೇಳ್ತೀನಿ ರೀ ನಮ್ಮ ಮನೆಯವ್ರಿಗೆ. ಆದ್ರೆ ಏನು ಮಾಡೋಕೆ ನೋಡ್ರಿ, ಮಗಲಾರ್ದ ಮೈ ಮೇಲೆ ಬಿದ್ದಂಗೆ ಆಗ್ಬಿಟ್ಟೈತ್ರಿ ನನಗಂತೂ. ನಮಗಂತೂ ನೋಡ್ರಿ, ನಿಮ್ಮನ್ನು ಬಿಟ್ರೆ ನಮಗೆ ಯಾರು ಇಲ್ರಿ. ಅಣ್ಣ ತಮ್ಮ ಅಂದ್ರೆ ನೀವ, ಅಕ್ಕ ತಂಗಿ ಅಂದ್ರೆ ನೀವ, ಎಲ್ಲದ ನೀವ ನೋಡ್ರಿ ನಮಗೆ. ನಿಮ್ಮನ್ನು ಬಿಟ್ರೆ ನಮ್ಗೆ ಬ್ಯಾರೆ ಇಲ್ರಿ. ಇದನ್ನ ನಾನು ಹೇಳ್ಬೇಕು ಹೇಳ್ಬೇಕು ಅಂತಂದ್ರೆ ಇರ್ಲಿ ಬಿಡು, ಇದನ್ನ ಹೇಳಿದ್ರೆ ಏನು ಬೇಡ, ಹೇಳೋದು ಬೇಡ, ನಮ್ಗೆ ಇರಲಿ ಕಷ್ಟ, ಇವ್ರಿಗೆ ಹೇಳೋದು ಬೇಡ ಅಂತ ಹಂಗೆ ಸುಮ್ಮನೆ ಹೊಂಟೀನಿ ರೀ ನಾನು. ಆದರೆ ಇವತ್ತು ನನಗೆ ತಡ್ಕೊಳಕ್ಕೆ ಆಗಲಿಲ್ಲ ರೀ. ನನ್ನ ಮಾತಿನಾಗ ಏನಾರ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬೋದ್ರಿ. ನೀವು ಅನ್ಬೋದ್ರಿ ಇವ್ರು ಆ್ಯಕ್ಟಿಂಗ್ ಮಾಡ್ತಾರೆ, ಏನು ನಾಟಕ ಮಾಡ್ತಾರೆ, ಎಲ್ಲ ಐತಿ ಎಲ್ಲ ಇಲ್ಲ ರೀ. ಬೇಕಾದ್ರೆ ನೀವು ಬಂದು ನೋಡ್ರಿ, ನಿಮಗೆ ಗೊತ್ತಾಗುತ್ತೆ ನಮ್ಮ ಮನೆ ಪರಿಸ್ಥಿತಿ ಏನಂತ.
ನಮ್ಮ ಮನೆಯವ್ರು ಬೈತಾರ್ರಿ, ಹೇಳ್ತಾರೆ ಅವರು, ಹೇಳ್ಬೇಡ ಸಾಕು, ಅವರು ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತಾರಲ್ಲ, ನಮ್ಮ ವೀಡಿಯೋ ನೋಡ್ತಾರಲ್ಲ, ಅಷ್ಟು ಸಾಕು ನಮ್ಗೆ ಅಂತಂದು ಅಂತಾರೆ. ಆದ್ರೆ ನಾನು ಹೇಳ್ತನಪ್ಪ, ನಾನು ಇವತ್ತು ವೀಡಿಯೋ ಮಾಡ್ತೀನಿ ಅಂತ ವೀಡಿಯೋ ಮಾಡಾಕತ್ತೀನಿ ರೀ ನಿಮ್ಗೆ. ನಮ್ಮ ಸಪೋರ್ಟ್ಗೆ ಅಂತೂ ಯಾರೂ ಇಲ್ರಿ, ಎಲ್ಲ ಈಗ ನಿಮ್ಮ ಕೈಯಾಗ ಐತೆ ನೋಡ್ರಿ ಈಗ. ಆದ್ರೆ ಆ ದೇವ್ರು ಇಂಥ ಪರಿಸ್ಥಿತಿ ಬಡತನಂತ್ರಿ ಯಾರಿಗೆ ತರಬಾರ್ದ್ರಿ ಇದನ್ನ. ಈ ಬಡತನ ಅಂತ್ರಿ ಯಾರಿಗೆ ತರಬಾರ್ದ್ರಿ ಫ್ರೆಂಡ್ಸ್. ಸುಮ್ಮನೆ ಆ ದೇವರು ಇಷ್ಟೆಲ್ಲ ನಮ್ಮನ್ನು ಕಷ್ಟ ಕೊಟ್ಟು ಈ ಭೂಮಿ ಮ್ಯಾಗ್ ಬದುಕಿಸ್ಕೊಂಡ್ಕಿನ ತಗೊಂಡೋಗ್ಬಿಡ್ಬೇಕ್ರಿ ಆ ದೇವ್ರು ನಮ್ಮನ್ನು. ತಮ್ಮ ಐತಕೊನಕತ್ತೈತಿ. ಏನು ಮಾಡಕ್ಕೆ ನೋಡ್ರಿ, ಒಂದು ತಿಳಿಯವಲ್ತ್ರಿ ನನಗೆ. ನನಗಂತೂ ಮುಗುಲರ್ತ್ ಮೈ ಮೇಲೆ ಬಿದ್ದುಬಿಟ್ಟೈತ್ರಿ. ಎಷ್ಟು ಚಂದ ಕಮೆಂಟ್ ಮಾಡ್ತಾರೆ ಎಲ್ಲರೂ, ಎಷ್ಟು ಚಂದ ಕಮೆಂಟ್ ಮಾಡ್ತೀರಿ ಎಲ್ಲ. ಅಕ್ಕ ನೀವು ನಾವು ಅದೀವಿ, ನಾವು ನಿಮ್ಮ ಸಪೋರ್ಟ್ಗೆ ಇದೀವಿ ಅಂತಂದು ಅಂತೀರಿ. ನಮ್ಮ ಸೌಮ್ಯ ಕೂಡ ಬೈತಾಳ್ರಿ, ಮಮ್ಮಿ ಖುಷಿ ಖುಷಿಯಾಗಿರೋ ವೀಡಿಯೋ ಹಾಕನ, ಖುಷಿ ಖುಷಿಯಾಗಿರೋದು ಊಟ ಚಂದಾಗಿ ಊಟ ಮಾಡೋದು ಹಾಕನ್ ವೀಡಿಯೋ, ಈ ಥರದ ವೀಡಿಯೋ ಬ್ಯಾಡ ಮಮ್ಮಿ ಅಂತಾಳ್ರಿ. ಇಡೀ 8 ದಿನ ಆತ್ರಿ ನಾವು ವೀಡಿಯೋನ ಮಾಡಿಲ್ರಿ. ಮೊನ್ನೆ ಒಂದು ವೀಡಿಯೋ ಮಾಡೀನಿ, ಅದು ಸಾಯಿಬಾಬಾಗೆ ಹೋಗಿದ್ದು ವೀಡಿಯೋ ಮಾಡೀನಿ ರೀ. ಅರ್ಧಕ್ಕರ್ಧ ವೀಡಿಯೋ ಬರೇ ಅದ ಐತ್ರಿ. ಹೋಗಿ ಸಾಯಿಬಾಬನ ಗುಡಿಯಾಗ ಕುಂತ್ಕೊಂಡು ಹತ್ತು ಬಂದೀನಿ ರೀ ನಾನು. ಅದನ್ನೆಲ್ಲ ನೋಡಿ ಆಕಿ ಎಲ್ಲ ಅದನ್ನ ಕಟ್ ಮಾಡ್ಯಾಳ್ರಿ ಫುಲ್ಲು. ನಾನು ಅಳೋದೆಲ್ಲ ಕಟ್ ಮಾಡ್ಯಾಳ್ರಿ ವೀಡಿಯೋನ. ಕಟ್ ಮಾಡಿ ರೋಡ್ನ್ಯಾಗ ಬರೋದಷ್ಟು ತಾನ ವಾಯ್ಸ್ ಅವ್ರು ಕೊಟ್ಟಾಳ್ರಿ ಇದನ್ನು. ಬೇಡ ಮಮ್ಮಿ, ಆ ಥರ ವೀಡಿಯೋ ಹಾಕೋದು, ಚೊಲೋತ್ನ್ಯಾಗ ಊಟ ಮಾಡೋದು, ನಕ್ಕಂತ ಇರೋದು ವೀಡಿಯೋ ಎಲ್ಲ ಹಾಕನ್ ಮಮ್ಮಿ. ನಮ್ಗೆ ಎಷ್ಟು ಕಷ್ಟ ಐತೆ ನಮ್ಗೆ ಇರಲಿ.
ನಾನು ಅಂತೀನಿ ರೀ ಫ್ರೆಂಡ್ಸ, ನಮ್ಮಂಥವ್ರ ಪಾಲಿಗೆ ಯಾರು ಇಲ್ಲ ಅಂತೀನಿ ರೀ. ನಮ್ಮ ಪಾಲಿಗೆ ದೇವ್ರ ಇಲ್ರಿ, ಯಾರು ಇಲ್ಲ ಅಲ್ರಿ, ದೇವ್ರ ಇಲ್ರಿ ನಮ್ಮ ಪಾಲಿಗೆ. ಎಷ್ಟು ಕಷ್ಟ ಕೊಡ್ತಿದ್ದಾನ್ರಿ ಆ ದೇವ್ರು, ಎಷ್ಟಂತ ನುಂಗ್ಬೇಕು ನಾನು. ಇತ್ತಾಗ ನಮ್ಮ ಯಜಮಾನ್ರು ಸಾಲದ್ ನೋಡ್ಬೇಕ, ಇತ್ತ ಮನ್ಯಾಗ ಬೆಳೆದು ಎರಡು ಹೆಣ್ಣು ಹುಡ್ರು ಇದ್ದಿದ್ದು ನೋಡ್ಬೇಕ. ಹೋಗ್ಲಪ್ಪ, ಹೊಲಾರ ಐತಿ, ಹೊಲದರ ಬರ್ತನಕ ಹೊಲ ಏನು ಒಂದಿಷ್ಟು ಹೊಲ ಇಲ್ಲ, ಏನೇನಿಲ್ಲ ರೀ. ಎಷ್ಟೊತ್ತಿದ್ರು ದುಡಿಬೇಕು, ತಿನ್ಬೇಕ್ರಿ. ಸರಿ ರೀ ಫ್ರೆಂಡ್ಸ, ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.